ಒಂದು ಕಡೆ Ram Mandir ತಲುಪಿದರು ರೋಹಿತ್ ಶರ್ಮಾ ಹಾಗೂ ಕೊಹ್ಲಿ, ಮತ್ತೊಂದು ಕಡೆ ಟೀಂ ಇಂಡಿಯಾಗೆ ಸಿಕ್ಕಿತು ಒಟ್ಟಿಗೆ ಮೂರು ದೊಡ್ಡ ಗುಡ್ ನ್ಯೂಸ್. ಇಂಗ್ಲೆಂಡ್ ಟೆಸ್ಟ್ ಸರಣಿಗೂ ಮುನ್ನ ಆಯಿತು ದೊಡ್ಡ ಚಮತ್ಕಾರ, ಇಡೀ ಟೀಂ ಇಂಡಿಯಾದಲ್ಲಿ ಖುಷಿಯ ಸಂಭ್ರಮ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಂ ಇಂಡಿಯಾದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ರೀಸೆಂಟ್ ಆಗಿ ಅಫ್ಘಾನಿಸ್ತಾನ ವಿರುದ್ಧ ನಡೆದ ಟಿ ಟ್ವೆಂಟಿ ಸರಣಿಯನ್ನು ಭಾರತ ತಂಡ ಗೆದ್ದುಕೊಂಡಿತು. ಆದರೆ ಈಗ ಭಾರತ ತಂಡ ಜನವರಿ ಇಪ್ಪತ್ತೈದರಿಂದ ಇಂಗ್ಲೆಂಡ್ ವಿರುದ್ಧ ಐದು ಟೆಸ್ಟ್ ಪಂದ್ಯಗಳ ಸರಣಿಯನ್ನು ಆಡಲಿದೆ ಮತ್ತು ಇದರ ಮೊದಲ ಟೆಸ್ಟ್ ಪಂದ್ಯವನ್ನು ಜನವರಿ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಹೈದರಾಬಾದ್ನಲ್ಲಿ ಆಡಲಾಗುವುದು. ಆದರೆ ಈ ಪಂದ್ಯಕ್ಕೂ ಮುನ್ನವೇ ಟೀಂ ಇಂಡಿಯಾದ ಹಲವು ಆಟಗಾರರು Ram Mandir ತಲುಪಿದ್ದಾರೆ. ಹೌದು ಸ್ನೇಹಿತರೆ, Ram ಮಂದಿರದ ಪ್ರಾಣ ಪ್ರತಿಷ್ಠಾದ ಕಾರ್ಯಕ್ರಮಕ್ಕೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ರವಿಚಂದ್ರನ್ ಅಶ್ವಿನ್, ರವೀಂದ್ರ ಜಡೇಜಾ ಸೇರಿದಂತೆ ಭಾರತದ ಹಲವು ಆಟಗಾರರು ಅಯೋಧ್ಯೆ ತಲುಪಿದ್ದಾರೆ ಮತ್ತು ಈ ಆಟಗಾರರು ಅಯೋಧ್ಯೆ ತಲುಪಿದ ತಕ್ಷಣ ಟೀಂ ಇಂಡಿಯಾಗೆ ಹಲವು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು ಸ್ನೇಹಿತರೆ, ಮೊದಲನೇ ಒಳ್ಳೆ ಸುದ್ದಿ ಬಂದು ಇಂಗ್ಲೆಂಡ್ ತಂಡದ ಒಬ್ಬ ಅದ್ಭುತವಾದ ಆಟಗಾರನ ಇಂಜುರಿ. ಇದರಿಂದ ಇಂಗ್ಲೆಂಡ್ ತಂಡಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಏಕೆಂದರೆ ಇಂಗ್ಲೆಂಡ್ ತಂಡದ ಅದ್ಭುತವಾದ ಬ್ಯಾಟ್ಸ್ಮನ್ ಆದ ಹ್ಯಾರಿ ಬ್ರೂಕ್ ಅವರು ಭಾರತದ ವಿರುದ್ಧದ ಟೆಸ್ಟ್ ಸರಣಿಯಿಂದ ಹೊರಗಾಗಿದ್ದಾರೆ. ಇದರ ಕಾರಣ ಭಾರತ ತಂಡದ ಬೌಲಿಂಗ್ ಇನ್ನಷ್ಟು ಕೂಡ ಬಲಿಷ್ಠವಾಗುತ್ತೆ. ಮತ್ತು ಎರಡನೇ ಒಳ್ಳೆ ಸುದ್ದಿ ಬಂದು Suryakumar Yadav ಅವರ ಅಭಿಮಾನಿಗಳಿಗೆ. ಏಕೆಂದರೆ Suryakumar Yadav ಅವರ ಇಂಜುರಿಯ ಬಗ್ಗೆ ಹಲವು ಪ್ರಶ್ನೆಗಳು ಉಂಟಾಗುತ್ತಿತ್ತು. ಆದರೆ ರೀಸೆಂಟ್ ಆಗಿ ಬಂದ ಅಪ್ಡೇಟ್ ನ ಪ್ರಕಾರ Suryakumar Yadav ಅವರು ಬೇಗನೆ ಫಿಟ್ ಆಗಲಿದ್ದು ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಭಾರತ ತಂಡದ ಕಡೆಯಿಂದ ಆಡುತ್ತಾ ಕಾಣಿಸಿಕೊಳ್ಳಬಹುದು. ಮತ್ತು ಮೂರನೇ ಹಾಗೂ ಕೊನೆಯ ಒಳ್ಳೆ ಸುದ್ದಿ ಬಂದು ಬಿಸಿಸಿಐನ ದೊಡ್ಡ ಘೋಷಣೆ. ಏಕೆಂದರೆ ಮೊಹಮ್ಮದ್ ಶಮಿ ಹಾಗೂ Rishabh Pant ಅವರು ತಮ್ಮ ಸರ್ಜರಿಗಾಗಿ ವಿದೇಶ ತಲುಪಲಿದ್ದಾರೆ. ಹೌದು ಸ್ನೇಹಿತರೆ, Rishabh Pant ಅವರು ಸಂಪೂರ್ಣವಾಗಿ ಫಿಟ್ ಆಗಿದ್ದು ಅವರ injury ninety five percent clear ಆಗಿದೆ. ಆದ್ದರಿಂದ Rishabh Pant ಅವರು ತನ್ನ ಕೊನೆಯ ಚೆಕಪ್ಗಾಗಿ ಮೊಹಮ್ಮದ್ ಶಮಿ ಅವರೊಂದಿಗೆ ವಿದೇಶ ತಲುಪಲಿದ್ದಾರೆ ಮತ್ತು ಹದಿನೈದು ದಿನಗಳ ಹೆಲ್ತ್ ಚೆಕಪ್ ಮುಕ್ತಾಯಗೊಂಡ ತಕ್ಷಣ Rishabh Pant ಹಾಗೂ ಮೊಹಮ್ಮದ್ ಶಮಿ ಅವರು ಬೇಗನೆ ಟೀಂ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡುತ್ತಾರೆ. ಇದು ಭಾರತೀಯ ಅಭಿಮಾನಿಗಳಿಗೆ ನಿಜಕ್ಕೂ ಬಹಳ ಒಳ್ಳೆ ಸುದ್ದಿ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.